ಸರ್ ಒಂದ್ ನಿಮಿಷ ಸರ್.
ಮಾನ್ಯ ಅಧ್ಯಕ್ಷರೇ, S C P T S P ಹಣ ಇದೆಯಲ್ಲ, ಇದು ದುರುಪಯೋಗ ಆಗಬಾರದು. ಆಯಾ ವರ್ಷದಲ್ಲಿ ಎಷ್ಟು ಅಲೋಕೇಶನ್ ಮಾಡ್ತೀವಿ ಅಷ್ಟು ಹಣನೂ ಕೂಡ ಆ ವರ್ಷನೇ ಖರ್ಚಾಗಬೇಕು. ಒಂದು ವೇಳೆ ಖರ್ಚಾಗದೇ ಇದ್ರೆ ಅದು ಮುಂದಿನ ವರ್ಷ ಯಾವುದಾದ್ರೂ ಸಕಾರಣಕ್ಕೋಸ್ಕರ ಖರ್ಚಾಗದೇ ಇದ್ರೆ, ಪ್ರಬಲ ಕಾರಣಕ್ಕೆ ಖರ್ಚಾಗದೇ ಇದ್ರೆ ಆ ಹಣ ಮುಂದಿನ ವರ್ಷ ಹೋಗ್ಬೇಕು, ಖರ್ಚಾಗಬೇಕು ಅಂತ ಇದೆ. ಮುಂದಿನ ವರ್ಷದಲ್ಲಿ ಮುಂದಿನ ವರ್ಷ ಎಷ್ಟು ಬರ್ತದೆ ಅದ್ರ ಜೊತೆ ಸೇರಿಸಿ ಅದು ಸೇರಿಸಿ ಖರ್ಚಾಗಬೇಕು. In addition to next year's grant ಅದು ಸೇರಿಸಿ ಖರ್ಚಾಗಬೇಕು, ಲ್ಯಾಪ್ಸ್ ಆಗಬಾರ್ದು ಅಂತಕ್ಕಂಥದ್ದು ಉದ್ದೇಶ. ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಹದಿನೇಳು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಇದ್ದಾರೆ, ಪರಿಶಿಷ್ಟ ವರ್ಗ ಆರು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಇದ್ದಾರೆ. ಒಟ್ಟು ಇಪ್ಪತ್ನಾಲ್ಕು ಒಂದು ಪರ್ಸೆಂಟು ಒಟ್ಟು ರೆವಿನ್ಯೂನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಖರ್ಚಾಗ ಖರ್ಚು ಮಾಡಬೇಕು ಅಂತ ಇರೋದು. ಇದು ಡೀಮ್ಡ್ ಅಂತಕ್ಕಂಥ ಪದ ಇದೆಯಲ್ಲ, it's a very misleading very misleading word. ಅದು ವೆರಿ ಮಿಸ್ಲೀಡಿಂಗ್ ವರ್ಡ್. ಆ ಪದನೇ ತೆಗೆದಾಕ್ಬೇಕು. ನಾನು ಅದನ್ನು ತೆಗೆದಾಕ್ಬೇಕು ಅಂತಿದ್ದೆ, ಅದು ಅಧಿಕಾರಿಗಳು ಇಲ್ಲ ಇಲ್ಲ ಅದು ಬೇಕಾಗ್ತದೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಅದನ್ನು ಸ್ವಲ್ಪ ಉಪಯೋಗಿಸ್ಬೇಕಾಗ್ತದೆ ಅಂತ ಹೇಳಿ ಡೀಮ್ಡ್ ಅನ್ನೋ ಪದ ಬಳಸ್ತು. ಆ ಡೀಮ್ಡ್ ಅನ್ನೋ ಪದ very misleading, very very misleading. ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ದೊಡ್ಡ ಅನ್ಯಾಯ ಮಾಡ್ತಕ್ಕಂಥದ್ದು. ಅದು ಅದಕ್ಕೆ ಅದಕ್ಕೋಸ್ಕರ ನಾವು ಎಷ್ಟು ಹಣ ಜನಸಂಖ್ಯೆಗೆ ಅನುಗುಣವಾಗಿ ಇಡ್ತೀವಿ ಅಲ್ಲಿ ಅಷ್ಟು ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರು, ಏ ತಳಪ, ಪರಿಶಿಷ್ಟ ಜಾತಿ ವರ್ಗದವ್ರಿಗೆ ಖರ್ಚಾಗಬೇಕು, ಅದರಲ್ಲಿ ಯಾವುದೇ ರಾಜಿ ಇಲ್ಲ. ಒಂದು ಪೈಸೆನೂ ಕೂಡ ಬೇರೆ ಕಡೆ ಖರ್ಚಾಗಬಾರದು.
ಅಲ್ಲ, ಈಗ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ
ಅದರಿಂದ ಮಾನ್ಯ ಅಧ್ಯ ಅದಕ್ಕೆ ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದನ್ನೆಲ್ಲ ಇದು ಈ ರೀತಿಯಾಗಿ ರಂಗೋಲೆ ಕೆಳಗಡೆ ತೂರೋದಿದೆಯಲ್ಲ, this is very bad.
ಮಾನ್ಯ ಪ್ರತಿಪ ಅಲ್ಲ
ಅದು ಇಡೀ ಸಮುದಾಯ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಸಮುದಾಯ, ಆ ಸಮುದಾಯಕ್ಕೆ ಮಾರಕವಾಗತ್ತೆ.
ಬನ್ನಿ.
ಏ ಅದಕ್ಕೆ ಮಾರಕವಾಗುತ್ತೆ. ಹೋದ ವರ್ಷ ಏನಾಗಿತ್ತು? ಕಳೆದ ವರ್ಷ ಮೂವತ್ತು ಸಾವಿರ ಕೋಟಿ ಇತ್ತು S C P T S P ಹಣ. ಈ ವರ್ಷ ಇಪ್ಪತ್ತಾರು ಸಾವಿರ ಕೋಟಿ ಬಂದಿದೆ.
ರಾಮುಲು ಮಾತಾಡ್ಲಾ?
ನೀವು ಇದನ್ನು ಮಾಡ್ಬಿಟ್ರೆ ಅದು ಹದಿನೈದು ಸಾವಿರ ಕೋಟಿ ಬಂದ್ಬಿಡ್ತದೆ.
ಅಲ್ಲ, ಈಗ ಸಿದ್ದರಾಮಯ್ಯನವರು ನಾನು.
ಮಾನ್ಯ ಪ್ರತಿಪಕ್ಷ ನಾಯಕರು,
ಅಧ್ಯಕ್ಷರೇ, ಒಂದ್ ನಿಮಿಷ
ಹದಿನೈದು ಸಾವಿರ ಕೋಟಿ ಬರ್ತದೆ.
ಇದರ ವಿಷಯದ ಗಂಭೀರತೆ ಹಿನ್ನೆಲೆಯಲ್ಲಿ
ಅದರಿಂದ ನಾವು ಯಾವ ಕಾರಣಕ್ಕೂ ಕೂಡ ಆ ಹಣವನ್ನ ಬೇರೆ ಪಾಪಗಳಿಗೆ ಖರ್ಚು ಮಾಡ್ಲಿಕ್ಕೆ ಬಿಡಲ್ಲ, ಬೇರೆ ವರ್ಗದ ಜನರಿಗೆ ಖರ್ಚು ಮಾಡ್ಲಿಕ್ಕೆ
ಓಕೆ,
ಸರ್, ಒಂದ್ ನಿಮಿಷ
ಈಗ ಸರ್ಕಾರ
ಬಿಡಕೂಡ್ದು, ಮಾಡಬಾರ್ದು.
ಸಭಾಧ್ಯಕ್ಷರೇ,
ಮಾನ್ಯ ಪ್ರತಿಪಕ್ಷ ನಾಯಕರು,
ಹಂಗ್ ಮಾಡಿದ್ರೆ ಸರ್ಕಾರ is totally against ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವ್ರಿಗೆ
ಈಗ
ಮಾನ್ಯ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ಒಂದ್
ವಿರುದ್ಧವಾಗಿದೆ ಅಂತೇಳಿ ನಾವು
ಇಲ್ಲ ಮಾನ್ಯ
ನಿಮಿಷ,
ಮಾಡ್ಬೇಕಾಗತ್ತೆ, ಅದನ್ನ
ಸಭಾಧ್ಯಕ್ಷರೇ, ಒಂದ್
ಪ್ರತಿಪಕ್ಷ
ವಿರೋಧ
ನಿಮಿಷ.
ನಾಯಕರು
ಮಾಡ್ಬೇಕಾಗತ್ತೆ. ನಾವು ನಮ್ಮ ಪಕ್ಷನೂ ಕೂಡ
ಮಾನ್ಯ
ಹೇಳಿ,
ನಾವೇ ಆ ಕಾನೂನು
ಸಭಾಧ್ಯಕ್ಷರೇ,
ಸಚಿವರು
ಮಾಡಿದ್ದು.
ಮಾನ್ಯ ಸಭಾಧ್ಯಕ್ಷ, ಕಾನೂನು ಸಚಿವರೇ ಒಂದ್
ಸಚಿವರು
ಆಂಧ್ರದಲ್ಲಿ ಮಾಡಿದ್ರು, ಅದಾದ್ಮೇಲೆ ನಮ್ಮ ರಾಜ್ಯದಲ್ಲಿ
ನಿಮಿಷ ಸರ್, ಒಂದ್ ನಿಮಿಷ.
ಮಾಧುಸ್ವಾಮಿ ಅವರು
ಮಾಡಿತ್ತು, ಬೇರೆ ಯಾವ ರಾಜ್ಯದಲ್ಲೂ ಮಾಡಿಲ್ಲ.
ಮಾಧುಸ್ವಾಮಿ ಅವರೇ ಸರ್,
ಮಾಧುಸ್ವಾಮಿ ಅವರು
ಅದಕ್ಕೋಸ್ಕರವಾಗಿ
ಸರ್ ಒಂದ್ ನಿಮಿಷ.
ಮಾಧುಸ್ವಾಮಿ
ನಾನು ಅದನ್ನ
ಸಭಾಧ್ಯಕ್ಷರೇ,
ಮಾಧುಸ್ವಾಮಿ ಹೇಳ್ತಾ ಇದ್ದಾರೆ.
ಯಾರೇ ಅವ್ರು ಮಾಡಿದ್ರು ಕೂಡ ಅದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ.
ಕಾನೂನು ಸಚಿವರೇ ಒಂದ್ ನಿಮಿಷ, ಕಾನೂನು ಸಚಿವರೇ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಪ್ಲೀಸ್,
ಈ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ
ಮಾಧುಸ್ವಾಮಿ ಹೇಳ
ಪ್ಲೀಸ್ ಅಲೋ ಮಿ ಸರ್, ಒಂದ್ ನಿಮಿಷ ಸರ್.
ವರ್ಗದವ್ರಿಗೆ ಪರವಾಗಿಲ್ಲ.
ಓಕೆ, ಮಾಧುಸ್ವಾಮಿ ಅವರು ಸಚಿವರು ಹೇಳ್ತಾ ಇದ್ದಾರೆ.
ನೇರವಾಗಿ ಮಾಡ್ದೇನೆ ಪರೋಕ್ಷವಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಸಚಿವರು
ಇದನ್ನ ತೀವ್ರವಾಗಿ ಖಂಡಿಸ್ತೇನೆ ನಾನು. ಇದು ಮಾಡಬಾರ್ದು.
ಸಚಿವರು
ಮಾನ್ಯ ಸಭಾಧ್ಯಕ್ಷರೇ,
ಅದು ಜೀರೋ ಅವರ್ ತರದು, ಜೀರೋ ಅವರ್ ಚರ್ಚೆ ಆಗದೆ ಇರೋಂತ, ಜೀರೋ ಅವರ್ ಅಂದ್ರೆ ಚರ್ಚೆ ಆಗದೆ ಇರ್ತಕ್ಕಂಥದ್ದು ಅವಕಾಶ ಇರೋದು.
ಅಧ್ಯಕ್ಷರೇ ಒಂದ್ ನಿಮಿಷ, ಅಧ್ಯಕ್ಷರೇ,
ಅದಕ್ಕೆ ಅರ್ಧ ಗಂಟೆ ಸಿದ್ದರಾಮಯ್ಯನವರು ಒಂದ್ ನಿಮಿಷ, ಪ್ರತಿಪಕ್ಷ ನಾಯಕರು ಪ್ರತಿಪಕ್ಷ ನಾಯಕರು ಸಿದ್ದರಾಮಯ್ಯನವರು, ಮಹೇಶ್ ಮಹೇಶ್ ಅಲ್ಲಿ ಕುತ್ಕೊಂಡು ಏನ್ ಮಾತಾಡ್ತೀರಿ ಸದನದಲ್ಲಿ, ಎಲ್ಲಿ ಏನು ಅಂತಂದ್ರೆ ಇದು ಅಲ್ಲೇ ಅಲ್ಲೇ ಮಾತಾಡ್ಕೊಂಡ್ರೆ ನಾ ಒಂದ್ ನಿಮಿಷ ಇದರ ವಿಷಯ
ಅಧ್ಯಕ್ಷರೇ,
ಅದಕ್ಕೆ ಇಂಥ ವಿಚಾರಗಳು ಜೀರೋ ಅವರ್ ನಲ್ಲಿ ತರಾಗಿಲ್ಲ.
ಒಂದ್ ನಿಮಿಷ ವಿಷಯದ ಗಾಂಭೀರ್ಯತೆ ಹಿನ್ನೆಲೆಯಲ್ಲಿ ಒಂದ್ ನಿಮಿಷ ರೀ, ವಿಷಯದ ಗಾಂಭೀರ್ಯತೆ ಹಿನ್ನೆಲೆಯಲ್ಲಿ ಪ್ರತಿಪಕ್ಷದ ನಾಯಕರೇ ನಾನೇನ್ ಹೇಳಿದೆ ಅಂದ್ರೆ ಶೂನ್ಯ ವೇಳೆ ಆಗಿರೋದ್ರಿಂದ ತಾವು ವಿಷಯವನ್ನ ಗಂಭೀರವಾಗಿ ಇಲ್ಲಿ ಪ್ರಸ್ತಾಪಿಸಿದಿರಿ.
ಹ್ಮ್
ಈಗ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಅದು ಸಮಾಧಾನಕರವಾಗಿಲ್ಲ ಅಂತ ಹೇಳಿರೋದ್ರಿಂದ ನಾನು ಇದನ್ನ ಅರ್ಧ ಗಂಟೆಗಳ ಕಾಲ ಚರ್ಚೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ.
ಅಧ್ಯಕ್ಷರೇ,
ಇವತ್ತೇ ಅಥವಾ ನಾಳೆ ಅದು ಕೊಡ್ತೀನಿ.
ಅಧ್ಯಕ್ಷರೇ,
ಈಗ ಚರ್ಚೆ ಇವತ್ತು ಅಥವಾ ನಾಳೆ ನಾನು ಕೊಡ್ತೀನಿ ಅಂತ ಹೇಳಿದ ಮೇಲೆ ಎಲ್ಲ ಗೌರವಾನ್ವಿತ ಸದಸ್ಯರು ಇದನ್ನ ಅರ್ಥ ಮಾಡಿಕೊಂಡು ತಾವು ತಮ್ಮ ತಮ್ಮ ಸ್ಥಾನಕ್ಕೆ ಬರ್ಬೇಕು. ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಿದ್ದಾರೆ
ಇಲ್ಲ ಇಲ್ಲ ಇಲ್ಲ, ಕೇಳಿ ಕೇಳಿ ಕೇಳಿ, ಇದು ಡಿ ಡಿ
ಅಧ್ಯಕ್ಷರೇ ಒಂದ್ ನಿಮಿಷ. ಸಿದ್ದರಾಮಯ್ಯ ಸಾಹೇಬ್ರೆ,
ಹೇಳಿ
ಡೀಮ್ಡ್ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಮಾಡಕ್ಕೆ
ಸರ್ ಅಧ್ಯಕ್ಷರೇ,
ಆಯ್ತು,
ಜೀರೋ ಅವರ್ ನಲ್ಲಿ ಅಲೋನೆ ಮಾಡಬಾರ್ದು.
ಸರ್
ಇದನ್ನ
ಅದು ಸರಿ ಇದೆ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅವ್ರ ಉತ್ತರನೂ ಕೊಡಬಾರ್ದು ಸರ್ಕಾರ.
ಸರ್,
ಅದು ಸರಿ ಇದೆ,
ಇದನ್ನ ತೀವ್ರವಾಗಿ ನಾನು ಖಂಡಿಸ್ತೇನೆ.
ಸಭಾಧ್ಯಕ್ಷರೇ, ಸರ್ ಒಂದ್ ನಿಮಿಷ
ಹೌದು.
ನಾನು ಕೂಡ ವೆಲ್ಲು ಬರ್ತೀನಿ.
ಸರ್, ಸಭಾಧ್ಯಕ್ಷ
ಈಗ ಮಾನ್ಯ ಸಚಿವರು, ಕಾನೂನು ಸಂಸದೀಯ ಸಚಿವರು
ಸರ್ ತಾವೇನು ಹೇಳಿದ್ದೀರಿ? ಒಂದ್ ನಿಮಿಷ ಪ್ಲೀಸ್, ಹೆಚ್ಚಿಗೆ
ಸಚಿವರು ಸಚಿವರು
ನಿಮಿಷ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವ್ರೇನ್ ಹೇಳಿ, please please H K Patil ಸಾಹೇಬ್ರು ತಾವು ಏನ್ ಹೇಳಿದಿರಿ ಬಹಳ ಗಹನಾದ ವಿಷಯ, ಇಲ್ಲಿ ಈಗ ತರಬಾರ್ದಾಗಿತ್ತು ಪ್ರಸ್ತಾಪ ಅನ್ನೋದಕ್ಕೆ ನಮ್ ಸಹಮತ ಇದೆ. ತಾವು ಅವ್ರಿಗೆ ಚರ್ಚೆಗೆ ಅವಕಾಶ ಕೊಟ್ರೆ ಸರ್ಕಾರ ಯಾವುದೇ ಅಡ್ಡಿ ಮಾಡೋದಿಲ್ಲ, ಚರ್ಚೆ ಆಗ್ಲಿ. ಆಯ್ತು ವಿವಿಟ್ರಾ ವಿವಿಟ್ ಆಯ್ತು ವಿವಿಟ್ರಾ ನಾನು ಹೇಳ್ತಿದ್ದೀನಿ ರೀ.
ಈಗ ಚರ್ಚೆಗೆ ನಾನು ಅವಕಾಶ ಕೊಡ್ತೀನಿ, ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡ್ತೀನಿ, ಎಲ್ಲರೂ ನಿಮ್ ನಿಮ್ ಸ್ಥಾನದಲ್ಲಿ ಕುಳಿತುಕೊಳ್ಳಿ.
ಆಯ್ತು, we are prepared we are prepared for discussion.
ಈಗ ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ ಮೇಲೆ ಈ ಧರಣಿಗೆ ಬಂದಿರೋದು ಸದಸ್ಯರು ಸರಿಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ.
ಅಧ್ಯಕ್ಷರೇ, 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 ನಾನು ನಾವು ಚರ್ಚೆ ಚರ್ಚೆಗೆ ಅವಕಾಶ ಮಾಡಿಕೊಡ್ರಿ.
ನಾನು ಚರ್ಚೆಗೆ ಅವಕಾಶ ಕೊಡ್ತೀನಿ, ದಯವಿಟ್ಟು ನೀವು ನಿಮ್ ನಿಮ್ ಸ್ಥಾನಕ್ಕೆ ಬಂದು ಕೂತ್ಕೊಳ್ಳಿ.
ಬಿಡಿ, ನಾವು ಚರ್ಚೆ ಮಾಡಕ್ ಅವಕಾಶ ಕೊಡಿ ಅಂತಿದ್ವಿ.
ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ ಮೇಲೆ ಇವತ್ತು ಅಥವಾ ನಾಳೆ ಮತ್ತಿನ್ನೇನಿದೆ?
ಅಧ್ಯಕ್ಷರೇ, ಸರ್, ಮಿನಿಸ್ಟರ್ ವಿತ್ಡ್ರಾ.
ಈಗ ಸದನದ ಕಲಾಪವನ್ನ ಹತ್ತು ನಿಮಿಷಗಳ ಕಾಲ ಮುಂದೂಡಿದ್ದೇನೆ.
ಏ ರಾಮುಲು ಅವರೇ ಸರ್, ಅವರೇ ಎದ್ದೋಗ್ಬಿಟ್ರು.